ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಹೊಲದಾಗ ಮೀನಿನ ಒಣಗಿ ಮಾಡಾಕತ್ತೀನಿ ನೋಡಿ. ಇಲ್ಲಿ ನೋಡಿ ಮೀನಿನ ಒಣಗಿನ. ಇವತ್ತು ನೀರು ಉಣಸ್ಕೋತ ಉಣಸ್ಕೋತ ಕಿಶಿನ ಕಬ್ನಾಗ ನೀರು ಬಿಟ್ಟೀನಿ. ಬಳಿ ಅಂತ ಈ ನಾಯಿಕ ಸನ್ಕಿ ಹತ್ತು ಕಿಶಿನ ಬಳಿ ಹೊಡೆದಾದ. ಇಲ್ಲಿ ನೋಡಿ ಮೀನಿನ ಒಣಗಿ ಹ್ಯಾಂಗೆ ಮಾಡಿದ್ದೀನಿ ಅಂತ. ಉಪ್ಪು ಎಲ್ಲ ಹಾಕೀನಿ, ಒಂದು ಟೊಮ್ಯಾಟೊ ಹಣ್ಣು ಹಾಕೀನಿ. ಇವತ್ತು ಅನ್ನ ಮತ್ತು ಒಣಗಿನ ಹುಡುಗರಿಗೆ ಇಲ್ಲೇ ಮಾಡಿ ಹಾಕ್ಲಿಕ್ಕೆ ಹಾಕ್ಬೇಕಂತ ಮಾಡಾಕತ್ತೀನಿ ನೋಡಿ. ಇವತ್ತು ರವಿವಾರ ಸೂಟಿ ಇದೆ ಅಲ್ಲ, ಅದಕ್ಕೋಸ್ಕರ ಇಲ್ಲೇ ಬಂದು ಬಂದಾರ. ಗಾಳಿ ಒಂದು ಭಾಳ ಬರಾಕತ್ತಿದೆ. ಕೈಲೆ ತಮ್ಮ ತಮ್ಮ ಗಾಳ್ಯಾಗ ಒಲಿ ಹತ್ತಲಾಗ್ಯದ ನೋಡಿ, ಹೊಗಿ ಹ್ಯಾಂಗೆ ಬರಾಕತ್ತದೆ. ರಾಮ್ರ ನಮ್ಮ ಆರುಸ್ ಒಂದು ನೀರು ಬೇಡಾಕತ್ತಾನ. ಪಾಣಿ ಒಚ್ಚದೆ ಒತ್ತು ಗೋಲಿ ಡಬ್ಬ ಹಾಡ್ಲಾರ
सवार करना के
ಸವಾಲ್. ನೋಡಿ ಗಾಳಿ ಎಷ್ಟಿದೆ, ಹೊಗೆ ಹ್ಯಾಂಗೆ ಹೊಂಟಿದೆ ನೋಡಿ. ನಾನು ಈ ಥರನ ಮೀನಿನ ಒಣಗಿ ಮಾಡ್ತಾಯಿದ್ದೀನಿ. ಇಲ್ಲೇ ತೊಳೆದೀನಿ ಮೀನ. ಈ ಟೈಮ್ ಅಂದರೆ ಒಂದು ಗಂಟೆ ಆಗಿದೆ ನೋಡಿ. ನಾನು ನೀರು ಉಣ್ಸಾಕತ್ತಿದ್ದೀನಿ, ನೀರು ಉಣಿಸ್ಕೊತ ಉಣಿಸ್ಕೊತ ಈ ಮೀನಿನ ಒಣಗಿ ಮಾಡಿದ್ದೀನಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನೋಡಿ. ನೋಡಿ ನಾನು ಇಷ್ಟೊಂದು ನೀರು ಹಾಕ್ಕೊಂಡೀನಿ. ನೋಡಿ ಫ್ರೆಂಡ್ಸ, ಮೀನಿನ ಒಣಗಿ ಹೆಂಗೆ ಆಗ್ತಾಯಿದೆ ಅಂತ ನೀರು ಹಾಕಿದ್ದೀನಿ. ಈಗ ಕುದಿಲಾಗಿ ಬಿಡ್ತೀನಿ. ಇನ್ನು ಈಗ ನಾನು ನೋಡಿ ನೋಡಿ ನೀರು ಎಲ್ಲಿ ಬಿಟ್ಟಿನಿ ಅಂತ ನಿಮ್ಗೆ ತೋರಿಸ್ತೀನಿ. ಇವತ್ತು ಮನ್ಯಾಗಿಂದ ರೊಟ್ಟಿ ಮಾಡ್ಕೊಂಡು ಬಂದೀನಿ, ಅನ್ನ ಮಾಡಬೇಕು. ಇಲ್ಲೇ ಹೊಲದಾಗೆ ಮಾಡ್ಕೇಶಿನ ಹುಡುಗರಿಗೆ ಅನ್ನನ ಇಲ್ಲೇ ಮಾಡಿ ಹಾಕ್ತೀನಿ. ಮತ್ತು ನೋಡಿ ಆಡುಗಳು ಅಲ್ಲಿ ಇಲ್ಲಿ ಕಟ್ಟಿದ್ದೀನಿ, ಮೇವು ತಂದು ಹಾಕಿದ್ದೀನಿ ಆಡುಗಳಿಗೆ. ಇಲ್ಲೇ ನೀರು ಉಣಿಸ್ಕೊತ ಉಣಿಸ್ಕೊತ ಕಿಶಿನ ಒಣಗಿ ಅನ್ನ ಮಾಡ್ಕೇಶಿನ ಹುಡುಗರು ಮಧ್ಯಾಹ್ನ ಹಾಕ್ಬೇಕಂತ ಕಿಶಿನ ಮಾಡಾಕತ್ತೀನಿ ನೋಡಿ ನಾನು. ನಮ್ಮ ಯಜಮಾನ್ರು ಮಾತ್ರ ಗಾಣಕ್ಕೆ ಹೋಗಿ ಅದಾರ ನೋಡಿ. ಇಲ್ಲಿ ನೀರು ಬಿಟ್ಟಿದ್ದೀನಿ ನೋಡಿ ಕಬ್ಬೊಳಗೆ.
ಈ ಕಬ್ಬೊಳಗೆ ನೀರು ಬಿಟ್ಟಿದ್ದೀನಿ ನೋಡಿ. ಅವ್ರಿಕಾಯಿ ಒಳಗೆ ಉಣ್ಸಿನಿ ಇನ್ನ ಇಟ್ಟತನ ಈ ಕಬ್ಬೊಳಗೆ ತಂದು ಬಿಟ್ಟಿನಿ ನೀರು. ನೋಡಿ ಫ್ರೆಂಡ್ಸ, ಇಲ್ಲಿ ನೀರು ಚಾಲು ಆಗ್ಯದ ನೋಡಿ. ಈಗ ನೀರು ಅಂತ್ರೆ ಆಗ್ಯದ, ಎಲ್ಲ ಉಣ್ಸಿನಿ ನೀರು. ಈಗ ಬಂದ್ ಮಾಡ್ತೀನಿ ನೋಡಿ ನಾನು ಮೋಟ್ರ್. ಇಲ್ಲಿ ಮೋಟ್ರ್ ಇದೆ, ನಮ್ಮ ಬಾವಿ ಇಲ್ಲಿ ಇದೆ. ನಾನೀಗ ಮೋಟ್ರ್ ಬಂದ್ ಮಾಡ್ತೀನಿ ನೋಡಿ. ನೋಡಿ, ಈಗ ಬಂದ್ ಮಾಡಿ ಮೋಟ್ರ್. ಈಗ ಬಂದ್ ಮಾಡಿದ್ದೀನಿ ಮೋಟ್ರ್. ಈಗ ಅನ್ನ ಮಾಡ್ಕಿಸಿನ ಹುಡುಗರಿಗೆ ಹಾಕ್ತೀನಿ. ನೋಡಿ, ನೀರು ಬಂದಾಗ್ಯದ ಇಲ್ಲಿ. ಈಟರ್ ತನಕ ಉಣ್ಸಿನ ನೀರು ಈಗ ನೀರು ಉಣ್ಸೋದು ಆಗ್ಯದ. ಮನ್ಯಾಗಿಂದ ಎಲ್ಲ ಮಾಡಿ ಬಂದೀನಿ ಇವತ್ತು. ಹೋಗ್ಯಾಣ ಏನೂ ತಂದಿಲ್ಲ ಇವತ್ತು. ನಮ್ಮ ಅರ್ಪಿತಾ ಮಾಡ ಇವತ್ತು ಅಡ್ಗ್ಯಾನ. ಬಿಸಿಲಂದ್ರೆ ಭಾಳ ಹೊಡಿಲಾಕತ್ತದ. ಬಿಸಿಲಾಗೆ ನಮ್ಮ ಹುಡುಗರು ಹೆಂಗೆ ಆಡಾಕತ್ತಾರ ನೋಡಿ ಅಲ್ಲಿ. ಅದು ಮನೆ ಇದೆ ಅಂದರೆ ಆ ಮನೆ ಒಳಗೆ ನಾವು ಇರಲ್ಲ, ಇಲ್ಲಿ ಖಾಲಿ ಇದೆ ಅದು ಮನೆ. ಒಳಗೆ ಇಲಿ ಅವು ಭಾಳ ಅದಾವ. ಅಲ್ಲಿ ಹೊರಗೆ ಬೂಸ ಹಾಕಿದೇವಲ್ಲ, ಗೋಧಿ ಬೂಸಾನ ಹಾಕಿದ್ದೇವೆ ಎಮ್ಗಳಿಗೆ. ಆರುಷ್, ಏನು ಮಾಡಾಕತ್ತಿ ಆರುಷ್? ಆರುಷ್, ಹಾಯ್ ಮಾಡು ಆರುಷ್. ನಮ್ಮ ಆರುಷ್ ನೋಡಿ ಆಡಕ್ಕೆ ಆಟ ಆಡಾಕತ್ತಾನ. ಫ್ರೆಂಡ್ಸ್, ಇಲ್ಲಿ ಮೀನಿನ ಒಣಗಿ ಆಗಿದೆ. ಈಗ ನಾನು ಅನ್ನ ಇಡ್ತೀನಿ ನೋಡಿ. ಸಗೊಟ್ಟು ತುಡ್ದ ನೋಡಿ, ಬಿಸಿ ಬಿಸಿ ಮೀನಿನ ಒಣಗಿನ ರೆಡಿಯಾಗಿದೆ. ಈಗ ಅನ್ನ ಸ್ಲ್ಯಾಗ ನೀರು ತೊಗೊಂಡಿನಿ, ನೀರು ಇಡ್ತಾ ಇದ್ದೀನಿ ನೋಡಿ. ಇಷ್ಟು ಅಕ್ಕಿ ತೊಗೊಂಡು ಬಂದೀನಿ ನಾನು. ಇಷ್ಟೊಂದು ಅಕ್ಕಿ ತೊಗೊಂಡು ಬಂದೀನಿ, ಇಷ್ಟು ತೊಗೊಂಡಿನಿ ಅನ್ನ ಅನ್ನ ಮಾಡ್ಲಾಕ. ಇಷ್ಟು ಕಟ್ಟಿರ್ತೀನಿ, ಮತ್ತು ಇನ್ನು ನಾಳೆಗೆ ಬೇಕಾಗ್ತದ. ನೋಡಿ ಫ್ರೆಂಡ್ಸ, ಈಗ ನಾನು ಅಕ್ಕಿನ ತೊಳ್ಕೊಂಡಿನಿ. ಆಮೇಲೆ ನೋಡಿ, ನೀರು ಬಿಸಿಯಾಗಿದೆ. ನಮ್ಮ ಅಂಕಿತಾ ನೋಡಿ ಕೋಳಿಗೆ ಒಯ್ಲಾಕತ್ತಾಳ ಬಿಸಿ. ಈಗ ಅಕ್ಕಿನ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಹುಡುಗರ ಹಸು ಆಗ್ಯದ ಅನ್ನಕತ್ತಾರ, ಜಲ್ದಿ ಅನ್ನ ಮಾಡ್ಬೇಕು ನಾನೀಗ.
ನೋಡಿ ಫ್ರೆಂಡ್ಸ, ಅನ್ನ ಹೆಂಗೆ ಕುದಿಲಾಕತ್ತದ ನೋಡಿ. ಈಗ ಅನ್ನ ಕುದಿಯೋ ತನಕ ಹುಡುಗರಿಗೆ ನೋಡಿ ಕೈ ಕಾಲು ಮಾರಿ ಎಲ್ಲ ತೊಳಸ್ಕೊಂಡು ಕಿಶಿನ್ ಊಟ ಮಾಡ್ಲಾಕ ಕುಂದಿರ್ಸ್ತೀನಿ. ಅಲ್ಲಿ ನೋಡಿ ಫ್ರೆಂಡ್ಸ, ಮೀನಿನ ಹೋಳಿಗೆ ಹೆಂಗಾಗಿದೆ ಅಂತ. ಇಲ್ಲಿ ಅನ್ನ ಮಾಡ್ಕೊಂಡು ಬಂದೀನಿ ನೋಡಿ, ಬಿಸಿ ಬಿಸಿ ಅನ್ನ ಇಲ್ಲಿ ಸುಡ್ತಾ ಇದೆ.
ಬಿಸಿ ಬಿಸಿ ಏ ಮುಂಡಿ ಮುಂಡಿ ಮಂಚ
घालू चंकी गप र. ಇಷ್ಟೊಂದು ಮೀನ ಹೋಗಿ ಮತ್ತು ಸಜ್ಜಿ ರೊಟ್ಟಿ ಮಾಡ್ಕೊಂಡು ಬಂದೀನಿ. ಈ ಅನ್ನ ಮಾಡೀನಿ. ನಮ್ಮ ಆರುಷ, ನಮ್ಮ ಅಂಕಿತಾ ಮತ್ತು ಎಲ್ಲರೂ ಊಟ ಮಾಡಕ್ಕೆ ಕುಂತಾರೆ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗರು, ನಮ್ಮ ಅರ್ಪಿತಾ, ನಮ್ಮ ಆರುಷ. ಆರುಷ್ ಹಾಯ್ ಮಾಡು ಆರುಷ್. ಅವ ಶೀಟ್ ಮಾಡ್ಕೊಂಡಾನ. ಅಂಕಿತಾ ನೀ ಹಾಯ್ ಮಾಡು. ನಮ್ಮ ಅಂಕಿತಾ ಹಾಯ್ ಮಾಡಾಕ ನೋಡಿ. ಕುಮಾರಿ ಹಂಗೆ ಊಟ ಮಾಡ್ಕೊತಾನೆ. ಅನ್ನ ಮತ್ತು ಮೀನು ಎಲ್ಲ ಹಾಕೊಂಡು ಕಿಶಿನ ಊಟ ಮಾಡಾಕ್ತಾರೆ ನೋಡಿ ನಮ್ಮ ಹುಡುಗರು. ಇಲ್ಲಿ ಕಬ್ಬನ ನೆಳ ಕುತ್ ಕೂತಿ ಕೂತಾರ. ಗಿಡ ಒಂದು ಇಲ್ಲ ಇಲ್ಲಿ. ನಮ್ಮ ಆರುಷ್ ಹಂಗೆ ನೋಡಾಕತ್ತಾನ ನೋಡಿ ಶಿಟ್ಲೆ.